ಈ ಕಾಂಗ್ರೆಸ್ನಲ್ಲಿ ನಾಲ್ಕು S C S C category ಇದೆ ಇದೆ ಎಸ್ ಸಿ ಜಿಲ್ಲಾ ಇದು ಇದ್ದರೆ ಅದರಲ್ಲಿ ಎರಡು ಜಿಲ್ಲೆಯಲ್ಲಿ ರೈಟ್ಗೆ ಟಿಕೆಟ್ ಕೊಡಬೇಕು, ಎರಡು ಜಿಲ್ಲೆಯಲ್ಲಿ ಲೆಫ್ಟ್ಗೆ ಟಿಕೆಟ್ ಕೊಡಬೇಕು ಅಂತ ಮಾತಾಡಿದೆ ಹೈಕಮಾಂಡಲ್ಲಿ. ಹಾಗಾದರೆ ಅಲ್ಲಿ ಲೆಫ್ಟು ಮಾದಿಗರು ಒಲಿಯರು ಇಬ್ಬರು ಎರಡೆರಡು ಜಿಲ್ಲೆ ಕೊಡಬೇಕು ಅಂತ ಹೇಳಿದ್ದಾರೆ. ಈಗ ಚಿತ್ರದುರ್ಗದಲ್ಲಿ ಮಾದಿಗರು ಕೊಟ್ಟಿದ್ದಾರೆ, ಗುಲ್ಬರ್ಗ, ಬಿಜಾಪುರ ಆಗ ಚಾಮರಾಜ ಬೆಟ್ಟದಲ್ಲೆಲ್ಲ ಒಲಿಯರು ಕೊಟ್ಟಿದ್ದಾರೆ. ಈ ಕೋಲಾರದಲ್ಲಿ ಮಾದಿಗರಿಗೆ ಕೊಡಬೇಕು, ಲೆಫ್ಟ್ಗೆ ಟಿಕೆಟ್ ಕೊಡಬೇಕು ಅಂತ ಇದು ಮಾಡಿದ್ರೆ ತೀರ್ಮಾನ ಮಾಡಿದ್ದಾರೆ. ಈಗ ಹೈಕಮಾಂಡ್ ಎಲ್ಲ ತೀರ್ಮಾನ ಮಾಡಿ ಲೆಫ್ಟಿಗೆ ಕೊಡಿ ಘೋಷಣೆ ಮಾಡ್ತೀವಿ ಅಂತ ಲೆಫ್ಟಿಗೆ ಘೋಷಣೆ ಮಾಡಿದ್ರೆ ಈ ಕೆಲವರೆಲ್ಲ ಬೇಕು ಅಂತ ಹೊಟ್ಟೆ ಕಿಚ್ಚಿಗೆ ಅವ್ರಿಗೆ ಗೊತ್ತಿಲ್ಲ, ಅಂಕಿ ಅಂಶ ಗೊತ್ತಿಲ್ಲ ಅವರಿಗೆ, ಜನಸಂಖ್ಯೆ ಯಾರು ಜಾಸ್ತಿ ಇದ್ದಾರೆ, ಸುಮ್ಮನೆ ಎಪ್ಪತ್ತೈದು ಪರ್ಸೆಂಟ್ ಅವರಿದ್ದಾರೆ, ಇವ್ರು ಕಡಿಮೆ ಇದ್ದಾರೆ, ಇವ್ರು ಕೊಡಬೇಡಿ ಅವ್ರಿಗೆ ಕೊಡಿ ಅಂತ ಸೃಷ್ಟಿ ಮಾಡಿ ಘೋಷಣೆ ಮಾಡ್ತಾರೆ. ಇಲ್ದಿದ್ದು ಹೂವು ಹೂವು ಪೂರ್ವವಾಗಿ ಹುಟ್ಟಿಸ್ತಾ ಇದ್ದಾರೆ ಇವರು ಕೆಲವರು ನಮ್ಮ ಲೋಕಲ್ದಲ್ಲೆಲ್ಲ ಸೇರಿ ಮಾಡ್ತಾರೆ. ಅದು ಮಾಡ್ತಾರೆ, ತಪ್ಪು ಕೆಲಸ, ಅದು ಆ ಥರ ಮಾಡಬಾರ್ದು. ದಯವಿಟ್ಟು ಲೆಫ್ಟವ್ರಿಗೆ ಟಿಕೆಟ್ ಕೊಡಬೇಕು, ಇದು ಮಾಡಬೇಕು. ಇಡೀ ಕರ್ನಾಟಕದಲ್ಲಿ ಲೆಫ್ಟ್ ಜನಸಂಖ್ಯೆ ಜಾಸ್ತಿ ಇದ್ದೀರಿ, ಕೋಲಾರದಲ್ಲೂ ನಾವು ಜನಸಂಖ್ಯೆ ಜಾಸ್ತಿ ಇದ್ದೀವಿ ಜಾಸ್ತಿ ಇದ್ದೀವಿ. ಅದಕ್ಕೋಸ್ಕರ ನೀವೆಲ್ಲ ಹೂವಪೂರ್ವಕವಾಗಿ ನಮಗೆ ಟಿಕೆಟ್ ಕೊಡಬಾರ್ದು, ರಾಜೀನಾಮೆ ಕೊಡ್ತೀರಿ, ಕೆ ಎಚ್ ಮುನಿಯಪ್ಪ ಲೆಫ್ಟ್ಗೆ ಟಿಕೆಟೇ ಕೊಡಬಾರ್ದು ಅಂತ ಸೃಷ್ಟಿ ಮಾಡಿ ಸೃಷ್ಟಿ ಮಾಡ್ತಾರೆ. ಅದು ಮಾಡೋದು ತಪ್ಪೈತೆ, ಅವರು ಮಾತಾಡಬಾರ್ದು ಆ ಥರ ಅಂತ ಇದು ಮಾಡ್ತಾರೆ. ಈಗ ರಾಜೀನಾಮೆ ಕೊಡ್ತೀನಿ ಅಲ್ಲಿ ಇಲ್ಲಿ ಅಂತಾರೆ, ರಾಜೀನಾಮೆ ಕೊಡ್ಬೇಕಂದ್ರೆ ಕೊಡೋಕ್ಕಾಗುತ್ತಾ? ಅವರೆಲ್ಲ ಹೈಕಮಾಂಡ್ ಕೇಳಬೇಕು, ಲೋಕಲ್ ಕೇಳ್ಕೊಳ್ಬೇಕು, ಅವ್ರು ಕೊಡಬೇಕು. ನಾವೇನಾದ್ರು ಕೊಡು ಅಂತ ಹೇಳ್ತಾ ಇಲ್ಲ. ಯಾಕೆ ಅವ್ರು ಜನಸಂಖ್ಯೆ ಇಡೀ ಆಮೇಲೆ ಕೆ ಎಚ್ ಮುನಿಯಪ್ಪ ಏಳು ಸಲ ಗೆದ್ದಿದ್ದಾರೆ, ಇಲ್ಲಿವರೆಗೂ ಇಲ್ಲಿ ಏಳು ಸಲ ಗೆದ್ದು ಸ್ವತಂತ್ರವಾಗಿ ಗೆದ್ದಿದ್ದಾರೆ. ಮೊನ್ನೆ ಲಾಸ್ಟ್ ಟೈಮ್ ಏನೋ ಕುತಂತ್ರ ಮಾಡ್ಕೊಂಡು ಸೋಲ್ಸಿದ್ದಾರೆ. ಸೋಲ್ಸ್ರು ಅವರು ಖಾಲಿ ಕೋಲಾರ ಜಿಲ್ಲೆಗೆ ಮಾತ್ರ ಅವರು ಶ್ರೀಮಂತ ಅಲ್ಲ ಕೆ ಎಚ್ ಮುನಿಯಪ್ಪ ಅವರು, ಇಡೀ ಕರ್ನಾಟಕಕ್ಕೆ ಕರ್ನಾಟಕಕ್ಕೆ ಸಮುದಾಯಕ್ಕೆಲ್ಲ ಅವರು ಮಾ ಅವ್ರು ಗೊತ್ತಿರೋರೆ. ಇಡೀ ಕರ್ನಾಟಕ ಅವ್ರು ಕೆ ಎಚ್ ಮುನಿಯಪ್ಪ ಯಾವ ಜಿಲ್ಲೆಗೆ ಹೋದ್ರು ಕೆ ಎಚ್ ಮುನಿಯಪ್ಪನಿಗೆ ಸ್ವಾಗತ ಮಾಡ್ತಾರೆ ಮಾದಿಗ ಸಮುದಾಯ. ಯಾವ ಜಿಲ್ಲೆಗೆ ಹೋದ್ರು ಕೆ ಎಚ್ ಮುನಿಯಪ್ಪ ಸ್ವಾಗತ ಮಾಡ್ತಾರೆ, ಅವ್ರಿಗೆ ಇದು ಮಾಡ್ತಾರೆ. ಹಾಗೆ ಅಂಥ ದೊಡ್ಡ ವ್ಯಕ್ತಿಗೆ ಅವ್ರಿಗೆ ಇದು ಮಾಡಿ ಕಿಂಡಲೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ಇವರೇನೋ ಈ ಥರ ಮಾಡಿ ತೊಂದರೆ ಮಾಡಿ ಲೆಫ್ಟ್ ಟಿಕೆಟ್ಗೆ ನಿಲ್ಲಿಸಿದ್ರೆ ನಾವು ನೆಕ್ಸ್ಟ್ ನಾಳೆಯಿಂದ ಉಗ್ರ ಹೋರಾಟ ಮಾಡಿಸ್ತೀನಿ, ಇಡೀ ಕರ್ನಾಟಕ ಎಲ್ಲ ದಂಡ ಮಾಡಿಸ್ದಂಗೆ ಮಾಡ್ತೀನಿ. ಕೋಲಾರ ಜಿಲ್ಲೆಯಲ್ಲೂ ಒಂದು ಹತ್ತು ಸಾವಿರ ಜನ ಜನ ಸೇರಿಬಿಟ್ಟು ಹೋರಾಟ ಮಾಡ್ತೀನಿ. ಇಡೀ ಕರ್ನಾಟಕ ಮಾಹಿತಿ ಕೊಡ್ತಾ ಇದ್ದೀನಿ. ನಾನು ರಾಜ್ಯೋಪಾಧ್ಯಕ್ಷ ಕೆಲಸ ಬಂದು ಇಡೀ ಕರ್ನಾಟಕ ಜಿಲ್ಲೆ ಜಿಲ್ಲೆಗೂ ಮಾಹಿತಿ ಕೊಡ್ತೀನಿ. ಮಾದಿಗರಿಗೆ ಅನ್ಯಾಯ ಅನ್ಯಾಯ ಆಗಿದೆ, ಎಲ್ಲ ಕಡೆ ಇದು ಮಾಡಬೇಕು ಅಂತ ಘೇರಾವ್ ಮಾಡ್ತೀನಿ ನಾನು, ಆ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ.
ಗೊತ್ತಲ್ಲ ಯಾರು ಕೊಡಬೇಕು ಅಂತ ಎಡಗೈಯಲ್ಲಿ.
ಎಡಗೈಗೆ ಈಗ ಚಿಕ್ಕಪೆದನ ಕೇಳಿದ್ದೀರಿ, ಎಲ್ಲ ಎಲ್ಲ ಅಂತ ಕೇಳಿದ್ದೀರಿ, ಗೌತಮ್ ಕೇಳಿದ್ದೀರಿ, ಕೇಸ್ ಬೇಡ ಅಂತ ಹೇಳಿದ್ರೆ ಅವ್ರು ಮೂರನೇ ಯಾವ್ದಾದ್ರು ಕೊಡಿ, ಲೆಫ್ಟ್ ಕೊಟ್ಟರೆ.
ಹಾಂ. ಹ್ಞೂ.